Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇವತ್ತಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀ ರೇವಣಸಿದ್ದಯ್ಯ ಹಿರೇಮಠ್ ಅವರ ಶ್ರೀ ಗುರು ವಚನಾಮೃತ ಹಾಗೂ ವೀರಶೆಟ್ಟಿ ಎಂ ಪಾಟೀಲ್ ಅವರ ಫೋಟೋಗ್ರಾಫಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಗೋದಾವರಿ ತುರಂಗ್.
ಶ್ರೀ ಗುರು ವಚನಾಮೃತ ರಚನಾಕಾರರು ಶ್ರೀ ರೇವಣಸಿದ್ದಯ್ಯ ಹಿರೇಮಠ್. ಶ್ರೀ ಗುರು ವಚನಾಮೃತ ಕೃತಿಯು ವಚನಗಳ ಸಂಕಲನವಾಗಿದೆ. ಈ ಕೃತಿಯಲ್ಲಿ ಒಟ್ಟು ನೂರ ಐವತ್ತೈದು ವಚನಗಳಿವೆ. ಈ ಪುಸ್ತಕದ ಮುಖಪುಟವು ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳ ರೇಖಾಚಿತ್ರವನ್ನು ಒಳಗೊಂಡಿದೆ. ಈ ಪುಸ್ತಕದ ಮುಖಬೆಲೆ ನೂರ ಇಪ್ಪತ್ತು ರೂಪಾಯಿಗಳು. ಈ ಪುಸ್ತಕದ ಪ್ರಕಾಶಕರು ಶ್ರೀ ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಸೇವಾ ಸಂಘ ರಿಜಿಸ್ಟರ್, ಚಂದಾಪುರ್ ತಾಲೂಕ, ಚಿಂಚೋಳಿ, ಜಿಲ್ಲೆ Kalaburagi. ಈ ಪುಸ್ತಕಕ್ಕೆ ಶ್ರೀ ಚನ್ನಬಸವೇಶ್ವರ ಹಿರೇಮಠ ಸಂಸ್ಥಾನ ಹಾರಕೂಡದ ಪೀಠಾಧಿಪತಿಗಳಾದ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರು ಆಶೀರ್ವಚನವನ್ನು ಬರೆದಿದ್ದಾರೆ. ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ಕಲ್ಲಯ್ಯ ಅಜ್ಜನವರು ಶುಭ ಆಶೀರ್ವಚನವನ್ನು ಬರೆದಿದ್ದಾರೆ. ಈ ಪುಸ್ತಕವನ್ನು ಕುರಿತು ಶುಭವಾಣಿಯನ್ನು ಬರೆದವರು ಪರಮಪೂಜ್ಯ ಶ್ರೀ ಶಂಕರಾನಂದ ಮಹಾಸ್ವಾಮೀಜಿ, ಬ್ರಹ್ಮವಿದ್ಯಾಶ್ರಮ, ಶ್ರೀ ಸಿದ್ಧಾರೂಢ ಮಠ, ಚಳಕಾಪುರ, ಜಿಲ್ಲೆ ಬೀದರ್. ಈ ಪುಸ್ತಕವನ್ನು ಕುರಿತು ಮುನ್ನುಡಿಯನ್ನು ಬರೆದವರು ಡಾಕ್ಟರ್ ರಾಮಚಂದ್ರ ಗಣಪೂರ್, ಕನ್ನಡ ಅಧ್ಯಯನ ವಿಭಾಗ, ಬೀದರ್ ವಿಶ್ವವಿದ್ಯಾಲಯ, ಬೀದರ್. ಈ ಪುಸ್ತಕದ ಬೆನ್ನುಡಿಯನ್ನು ಪ್ರೊಫೆಸರ್ ಅಂಬಾದಾಸ್ ಎಸ್ ಜಮಾದಾರ್, ಸಾಹಿತಿಗಳು, ಗದಗ್ ಇವರು ಬರೆದಿದ್ದಾರೆ. ಕೃತಿಕಾರರು ತಮ್ಮ ಪ್ರತಿವಚನದ ಅಂತ್ಯದಲ್ಲಿ ನಮ್ಮ ಗುರು ಪುಟ್ಟ ರಸಿಕ ಪ್ರಭು ಎಂಬ ಅಂಕಿತವನ್ನು ಬರೆದಿದ್ದಾರೆ. ತಮ್ಮ ಮೊದಲನೇ ವಚನದಲ್ಲಿ ಸದಾಚಾರಿಗಳ ಸಹವಾಸದಿಂದ ಸದ್ಗುಣ, ದುರಾಚಾರಿಗಳ ಸಹವಾಸದಿಂದ ದುರ್ಗುಣ, ಸದ್ಗುಣಿಗಳ ಸಹವಾಸ ಸಮಾಜಕ್ಕೆ ಪೂರಕ, ದುರ್ಗುಣಿಗಳ ಸಹವಾಸ ಭವಿಷ್ಯಕ್ಕೆ ಮಾರಕ. ಆದ್ದರಿಂದ ಗುಣಗಳನ್ನು ಅರಿತು ಸಹವಾಸ ಮಾಡಬೇಕೆಂದು ಸಂದೇಶ ನೀಡಿದ್ದಾರೆ. ತಮ್ಮ ಮೂರನೇ ವಚನದಲ್ಲಿ ಇಂದಿನ ಬಾಲಕರು ಮುಂದಿನ ಜೀವನದ ಚಾಲಕರು, ಅವರಿಗೆ ಒಳ್ಳೆಯ ವಿದ್ಯೆಯನ್ನು ಪಾಲಕರು ನೀಡಬೇಕೆಂದಿದ್ದಾರೆ. ತಮ್ಮ ನಾಲ್ಕನೇ ವಚನದಲ್ಲಿ ಮಾತಿನ ಬೆಲೆಯು ಆಡುವ ತನಕ, ಹೂವಿನ ಬೆಲೆಯು ಬಾಡುವ ತನಕ, ಮಾತಿನಿಂದ ಅನ್ಯರಿಗೆ ಕೇಡಾಗದಿರಲಿ, ಹೂವು ಬಾಡದ ಮುನ್ನ ಮುತ್ತೈದೆ ಮುಡಿಗೇರಲಿ ಎಂದಿದ್ದಾರೆ. ತಮ್ಮ ಏಳನೇ ವಚನದಲ್ಲಿ ವೇದಗಳ ಭೇದ ತಿಳಿಯದೆ ವಾದ ಮಾಡುವ, ನಾದದ ಸ್ವಾದ ಅರಿಯದೆ ರಾಗ ಹಾಡುವ, ಹೃದಯದ ವೇದನೆಯ ದೂಷಣೆ ಮಾಡುವ ಮಂದಮತಿಗಳ ಸಂಘ ಬೇಡವೆಂದಿದ್ದಾರೆ. ತಮ್ಮ ಎಂಟನೇ ವಚನದಲ್ಲಿ ಆಡಂಬರದ ಬದುಕು ಮೂರು ದಿನವಯ್ಯ, ನಿರಾಡಂಬರದ ಬದುಕು ನೂರು ದಿನವಯ್ಯ, ಮೂರು ವರ್ಷದ ಬುದ್ಧಿ ನೂರು ವರ್ಷವೆನ್ನುವಂತೆ ಸರಳ ಬದುಕಿಗೆ ಪ್ರಾಧಾನ್ಯತೆಯನ್ನು ನೀಡಿದ್ದಾರೆ. ತಮ್ಮ ನಲವತ್ತೈದನೇ ವಚನದಲ್ಲಿ ಭಾರತ ಮಾತೆಯ ಅನ್ನ ತಿಂದು ಮಾತೆಯ ಸುಜಲವನ್ನು ಕುಡಿದು ಕನ್ನ ಹಾಕುವ ಹೀನ ಕುನ್ನಿಗಳ ಕೆನ್ನೆಗೆ ಖನ ಖನ ಹೊಡಿ ಎಂದು ಕರೆ ಕೊಟ್ಟಿದ್ದಾರೆ. ತಮ್ಮ ಐವತ್ತೆಂಟನೇ ವಚನದಲ್ಲಿ ಬೆಂಕಿಯ ಕಿಡಿಯಿಂದ ಕಾಡು ನಾಶ, ಕಿಡಿಗೇಡಿಗಳ ಕೃತ್ಯದಿಂದ ನಾಡು ನಾಶ, ಸತ್ಯ ಸಂಸ್ಕೃತಿಯಿಂದ ಉಳಿಯುವುದು ದೇಶ, ವಿನಾಶಕಾಲೇ ವಿಪರೀತ ಬುದ್ಧಿಯನ್ನು ಬಿಟ್ಟು ಅವಿನಾಶಿಯಾಗು ಎಂದು ತಿಳಿಸಿದ್ದಾರೆ. ಕೃತಿಕಾರರು ತಮ್ಮ ವಚನಗಳಲ್ಲಿ ಮಾನವನು ಸನ್ಮಾರ್ಗದಲ್ಲಿ ನಡೆದು ಸತ್ಯವಂತ ನಿಷ್ಠಾವಂತನಾಗಿ ಬಾಳಿ ಕೀರ್ತಿವಂತನಾಗಲಿ ಎಂದು ಮಾರ್ಗದರ್ಶನ ನೀಡಿದ್ದಾರೆ. ತಮ್ಮ ಎಂಬತ್ತೈದನೇ ವಚನದಲ್ಲಿ ಹೆಣ್ಣು ಹಣೆಬರಹವನ್ನು ಬೆಳೆಸಬಹುದು, ಹೆಣ್ಣು ಹಣೆಬರಹವನ್ನು ಅಳಿಸಬಹುದು, ಹೆಣ್ಣು ಕುಟುಂಬವೊಂದು ಬೆಳೆಸಬಹುದು ಅಳಿಸಬಹುದು, ಹೆಣ್ಣಿನಿಂದ ಸ್ವರ್ಗ ಹೆಣ್ಣಿನಿಂದ ನರಕ ಎಂದು ಹೆಣ್ಣಿನ ಮಹತ್ವವನ್ನು ಸಾರಿದ್ದಾರೆ. ತಮ್ಮ ನೂರ ಮೂರನೇ ವಚನದಲ್ಲಿ ಬೇವು ಬೆಲ್ಲವ ಹೀರುವ ಯುಗಾದಿಯ ಸಂಸ್ಕೃತಿ, ಎಳ್ಳು ಬೆಲ್ಲವ ಸವಿಯುವ ಮಕರ ಸಂಕ್ರಾಂತಿ, ಕಹಿ ಸಿಹಿ ಸಮಮಿಶ್ರಣ ಜೀವನದಲ್ಲಿ ಸ್ವೀಕರಿಸಿ ಎಂದು ಕರೆ ನೀಡಿದ್ದಾರೆ. ನೂರ ಹನ್ನೊಂದನೇ ವಚನದಲ್ಲಿ ಅಕ್ಷರ ಜ್ಞಾನ ವಿವೇಕನನ್ನಾಗಿ ಮಾಡಿದರೆ ಆಧ್ಯಾತ್ಮಿಕ ಜ್ಞಾನ ಅಮರತ್ವದ ಕಡೆ ನಡೆಸುತ್ತದೆ. ಮೌಢ್ಯತೆಯ ಜ್ಞಾನ ಮೂರ್ಖನನ್ನಾಗಿ ಮಾಡಿದರೆ ಮಹಾತ್ಮರ ಜ್ಞಾನ ಮಹಾದೇವನನ್ನಾಗಿಸುತ್ತದೆ. ಆದ್ದರಿಂದ ಮೂರ್ಖತನದ ಕಾರ್ಯಗಳನ್ನು ಮಾಡದೆ ಜ್ಞಾನಿಗಳಾಗಿ ಎಂದು ತಿಳಿಸಿದ್ದಾರೆ. ತಮ್ಮ ನೂರ ಹದಿನೈದನೇ ವಚನದಲ್ಲಿ ಹಣ ಬಂದಾಗ ಗುಣ ತೃಣ ಸಮಾನ, ಹಣ ಇದ್ದಾಗ ಜನರು ಮಾಡುವವರು ಗುಣಗಾನ, ಹಣಕ್ಕಾಗಿ ಹಲವು ಬಗೆಯಲ್ಲಿ ಕಾಲಹರಣ, ಕೋಟಿ ಜನ ಕೋಟಿ ಸಂಪಾದನೆ ಇದ್ದರೂ ಕಾಲನ ಕರೆ ಬಂದಾಗ ಸ್ಮಶಾನಕ್ಕೆ ಪಯಣ ಎಂಬ ವಚನದಲ್ಲಿ ಜೀವನ ವಾಸ್ತವ ಸತ್ಯವನ್ನು ತಿಳಿಸುತ್ತಾ ಹಣಕ್ಕೆ ಬೆಲೆ ಕೊಡದೆ ಮಾನವತೆಗೆ ಬೆಲೆ ನೀಡಿ ಎಂದು ಸಂದೇಶವನ್ನು ನೀಡಿದ್ದಾರೆ. ತಮ್ಮ ನೂರ ಇಪ್ಪತ್ತೊಂದನೇ ವಚನದಲ್ಲಿ ಕೋಪಿಷ್ಟನು ಶ್ರೇಷ್ಠ ಮುನಿಯಾಗಲಾರ, ಕಾಮಿಷ್ಟನು ಶ್ರೇಷ್ಠ ಯತಿಯಾಗಲಾರ, ಪಾಪಿಷ್ಟನು ತಾನು ಪರಮಶ್ರೇಷ್ಠನಾಗಲಾರ, ಕನಿಷ್ಠನು ಧರ್ಮಶ್ರೇಷ್ಠನಾಗಲಾರ, ಮನುಷ್ಯ ತನ್ನಲ್ಲಿರುವ ಗುಣಗಳನ್ನು ಬಿಟ್ಟು ಸಗುಣಿಗಳಾಗಿರೆಂದು ಹೇಳಿದ್ದಾರೆ. ತಮ್ಮ ನೂರ ಇಪ್ಪತ್ತೇಳನೇ ವಚನದಲ್ಲಿ ಜ್ಞಾನೋದಯಕ್ಕೆ ಪುಸ್ತಕ ಕರದಲ್ಲಿ ಹಿಡಿಯಿರಿ, ಅಜ್ಞಾನದ ಕಸವನ್ನು ದೂರು ಎಸೆಯಿರಿ, ಸರಳತೆ ಸೌಜನ್ಯ ಸಂಸ್ಕಾರದಿಂದ ನಡೆಯಿರಿ, ಯುಕ್ತಿ ಭಕ್ತಿಯಿಂದ ನಿತ್ಯ ದುಡಿಯಿರಿ ಎಂದು ತಮ್ಮ ವಚನಗಳ ಮೂಲಕ ಕರೆ ನೀಡಿದ್ದಾರೆ. ತಮ್ಮ ನೂರ ಮೂವತ್ನಾಲ್ಕನೇ ವಚನದಲ್ಲಿ ಮಾನವನ ಅಹಂಕಾರ ಅಧಪತನಕ್ಕೆ ತಳ್ಳುತ್ತದೆ, ಅಹಂಕಾರ ಬೀಗುತ್ತದೆ, ಮಮಕಾರ ಬಾಗುತ್ತದೆ, ಅಹಂಕಾರ ಅಲ್ಪಾಯುಷ್ಯದ್ದು, ಮಮಕಾರ ದೀರ್ಘಾಯುಷ್ಯದ್ದು, ಅಹಂಕಾರ ಅಳಿಸಿ ಮಮಕಾರ ಬೆಳೆಸಿ ಸಹಕಾರದಿಂದ ಬಾಳನ್ನು ಬಾಳಿರಿ ಎಂದು ಕರೆ ನೀಡಿದ್ದಾರೆ.
ತಮ್ಮ ನೂರ ಮೂವತ್ತೇಳನೇ ವಚನದಲ್ಲಿ ದೈವಭಕ್ತಿಗಿಂತ ದೇಶಭಕ್ತಿ ಹಿರಿದು, ಹಿಂಸಾ ಮಾರ್ಗಕ್ಕಿಂತ ಅಹಿಂಸಾ ಮಾರ್ಗ ಹಿರಿದು, ಸಂಶಯದ ಮಾತಿಗಿಂತ ನಿಸ್ಸಂಶಯ ಹಿರಿದು, ಅಸ್ತಿತ್ವದ ಆಡಂಬರಕ್ಕಿಂತ ಗಾಂಭೀರ್ಯತನ ಹಿರಿದು, ಆದ್ದರಿಂದ ಹಿರಿತನದ ಗುಣಗಳನ್ನು ಬೆಳೆಸಿಕೊಳ್ಳಿ ಎಂದು ಸಂದೇಶ ನೀಡಿದ್ದಾರೆ. ತಮ್ಮ ನೂರ ನಲವತ್ತೊಂಬತ್ತನೇ ವಚನದಲ್ಲಿ ಈ ಜಗವು ಜನಾರ್ದನನ ಆಸ್ತಿ, ಈ ಧರಣಿ ಸರ್ವಜನರ ವಸತಿ, ಜ್ಯೋತಿ ಹೊಳೆದಾಗ ಜಗ ಜಂಗಮನ ಖ್ಯಾತಿ, ಖ್ಯಾತಿ ಜ್ಯೋತಿಗಳೆರಡರಲ್ಲಿ ಭಕ್ತಿ ಪ್ರೀತಿ ಇರಲಿ ಎಂಬುದೇ ವಚನಕಾರರ ಆಶಯವಾಗಿದೆ. ತಮ್ಮ ಕೊನೆಯ ವಚನದಲ್ಲಿ ಜಗದ ಹತ್ತಾರು ಭಾಷೆಗಳು ಅಳಿದರೂ ಕನ್ನಡ ಭಾಷೆ ಎಂದಿಗೂ ಅಳೆಯದು, ಹೆತ್ತಮ್ಮನ ಭಾಷೆ ಮುತ್ತಾಗಿ ಉಳಿಯುವುದು, ಸತ್ಯಶರಣರು ರಚಿಸಿದ ಮುತ್ತಾಗಿಹುದು ಎಂದು ಹೇಳುತ್ತಾ ಕನ್ನಡ ಭಾಷೆಯ ಮಹತ್ವವನ್ನು ಸಾರಿದ್ದಾರೆ. ಒಟ್ಟಿನಲ್ಲಿ ಈ ವಚನ ಸಂಗ್ರಹದಲ್ಲಿರುವ ಎಲ್ಲ ವಚನಗಳು ಮಾನವನ ಉತ್ತಮ ಜ್ಞಾನ, ಚಿಂತನ, ಕಾಯಕ, ಸನ್ಮಾರ್ಗ, ಸಚ್ಚಾರಿತ್ರ್ಯ, ಸತ್ಯವಂತಿಕೆ, ನೀತಿವಂತಿಕೆ, ಉತ್ತಮ ವ್ಯಕ್ತಿತ್ವದ ರಚನೆಗೆ ಮತ್ತು ಉತ್ತಮ ಸಮಾಜದ ರಚನೆಗೆ ಮಾರ್ಗದರ್ಶನವಾಗಿದೆ. ಫೋಟೋಗ್ರಾಫಿ ಕವನ ಸಂಕಲನ, ಸಂಪಾದಕರು ವೀರಶೆಟ್ಟಿ ಎಂ ಪಾಟೀಲ್. ಫೋಟೋಗ್ರಾಫಿ ಇದು ಒಂದು ಕವನ ಸಂಕಲನವಾಗಿದೆ. ಐವತ್ನಾಲ್ಕು ಕವನಗಳನ್ನು ಒಳಗೊಂಡಿರುವ ಒಂದು ಕವನಗಳ ಗುಚ್ಛವಾಗಿದೆ. ಈ ಪುಸ್ತಕದ ಮುಖಪುಟವು ಒಬ್ಬ ಬಾಲಕ ಗೋಪಾಲನ ವೇಷ ಧರಿಸಿ ಒಂದು ಸಣ್ಣ ಗಿಡದ ಬಡ್ಡೆಯನ್ನು ಹಿಡಿದುಕೊಂಡು ಕುಳಿತಿರುವ ಸುಂದರವಾದ ಭಾವಚಿತ್ರವಿದೆ. ಕ್ಯಾಮೆರಾ ಹಿಡಿದಿರುವ ಪುಟ್ಟ ಬಾಲಕನ ಭಾವಚಿತ್ರವಿದೆ. ಈ ಪುಸ್ತಕವನ್ನು ಪ್ರತಿಮಾ ಪ್ರಕಾಶನ, ಹುಣಸಗೇರ ತಾಲೂಕು, ಹುಮ್ನಾಬಾದ್, ಜಿಲ್ಲೆ ಬೀದರ್ನವರು ಹೊರತಂದಿದ್ದಾರೆ. ಇದರ ಮುಖಬೆಲೆಯು ನೂರ ಐವತ್ತು ರೂಪಾಯಿಗಳು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಥಮ ಮುದ್ರಣಗೊಂಡಿದೆ. ಈ ಕವನ ಸಂಕಲನವು ಅನೇಕ ರಚನಾಕಾರರ ರಚನೆಯಲ್ಲಿ ರಚಿತವಾಗಿದೆ. ಫೋಟೋಗ್ರಫಿ ಅನೇಕ ಭಾವನೆ, ಘಟನೆಗಳನ್ನು ಹಿಡಿದಿಡುತ್ತದೆ ಮತ್ತು ನೆನಪಿಸುತ್ತದೆ. ಈ ಪುಸ್ತಕದ ಬೆನ್ನುಡಿಯನ್ನು ಪ್ರತಿಮಾ ವಿ ಪಾಟೀಲ್ ಅವರು ಬರೆದಿದ್ದಾರೆ. ಛಾಯಾಚಿತ್ರ ಎನ್ನುವ ಕವನದಲ್ಲಿ ಛಾಯಾಚಿತ್ರ ನಿತ್ಯವೂ ನಮ್ಮ ಅವಿಭಾಜ್ಯ ಅಂಶ. ಬದುಕಿನ ಪ್ರತಿ ಕ್ಷಣಗಳಿಗೂ ಇದು ಬೇಕೇ ಬೇಕು. ಒಳ್ಳೆಯದನ್ನು ಕೆಟ್ಟದ್ದನ್ನು ಇದು ಬಿಂಬಿಸುವುದು, ಪೋಸು ಕೊಡುವಂತೆ ಸರ್ವರಿಗೆ ನಂಬಿಸುವುದು, ಎಲ್ಲೆಡೆ ಸುದ್ದಿ ಚಿತ್ರಗಳನ್ನು ತಾನು ಹರಡಿಸುವುದು, ಚಿತ್ರಿಸಿ ಜನಮನಗಳಲ್ಲಿ ಖುಷಿಯನ್ನು ತುಂಬಿಸುವುದು ಎಂದು ಫೋಟೋ ಬಗ್ಗೆ ವರ್ಣಿಸಲಾಗಿದೆ. ಕ್ಯಾಮೆರಾ ಪ್ರಾರ್ಥನೆ ಎಂಬ ಕವನದಲ್ಲಿ ನಾನು ಕ್ಯಾಮೆರಾ, ನನ್ನನ್ನು ಬಳಸುವವರೆಲ್ಲರೂ ನನ್ನೊಡೆಯ, ನನ್ನ ಮಿತ್ರ, ಅವರು ಅತ್ಯುತ್ತಮವಾಗಿ ಬಳಸಬಲ್ಲರು ನನ್ನ ಯಂತ್ರ, ಸಭೆ ಸಮಾರಂಭ ನೆನಪಿಸುವ ನಿರಂತರ ತಂತ್ರ ಎಂದು ಕ್ಯಾಮೆರಾದ ಮನದಾಳದ ಮಾತನ್ನು ಹೇಳಿದ್ದಾರೆ. ಮಾರುತಿ ಮಾಮ ಎಂಬ ಕವಿತೆಯಲ್ಲಿ ಮಾರುತಿ ಎಂಬ ಛಾಯಾಗ್ರಾಹಕರ ವರ್ಣನೆ ಮಾಡಲಾಗಿದೆ. ಛಾಯಾಗ್ರಾಹಕರ ಪ್ರಸ್ತಾವನೆಯ ಪ್ರಾರ್ಥನೆಯಲ್ಲಿ ಮದುವೆ ಸೀಸನ್ನಲ್ಲಿ ಛಾಯಾಗ್ರಾಹಕರು ನಿದ್ದೆಗೆಟ್ಟು ಮದುವೆ ಮನೆಯ ಎಲ್ಲ ಜನರ ಫೋಟೋ ತೆಗೆಯುತ್ತಾರೆ. ಸ್ವಲ್ಪ ರೊಕ್ಕ ಕೊಟ್ಟು ಫೋಟೋ ತೆಗೆದುಕೊಂಡು ಹೋಗುತ್ತೀರಿ, ಮತ್ತೆ ಬಂದು ಕೊಡುತ್ತೇನೆಂದು ಹೇಳುತ್ತೀರಿ. ಆದರೆ ವರ್ಷ ಕಳೆದರೂ ರೊಕ್ಕ ಕೊಡುವುದಿಲ್ಲ, ಕಂಜೂಸು ಮಾಡುತ್ತೀರಿ ಎಂದು ಫೋಟೋಗ್ರಾಫರ್ ಅಳಲು ತೋಡಿಕೊಂಡಿದ್ದಾರೆ. ಪ್ರಪಂಚದ ಕಣ್ಣು ಎಂಬ ಕವನದಲ್ಲಿ ಛಾಯಾಗ್ರಹಣ ಕಲೆ ಕಪ್ಪು ಬಿಳುಪು ತೋರಿಸಿದ ಚಿತ್ರ ಕ್ಯಾಮೆರಾದ ಚಿಕ್ಕ ಗಾಜಿನ ಕಣ್ಣು. ಇಲ್ಲಿ ಬೆಳಕಿಗೆ ಸ್ಪಂದಿಸುವ ರಾಸಾಯನಿಕಗಳಿಂದ ಛಾಯಾಚಿತ್ರವು ಸಿಗುತ್ತದೆ. ಇದುವೇ ಜೀವನದ ಕಣ್ಣು ಎಂದು ಕ್ಯಾಮೆರಾವನ್ನು ವರ್ಣಿಸಿದ್ದಾರೆ. ನನ್ನ ನಮನ ಕವನದಲ್ಲಿ ಛಾಯಾಗ್ರಾಹಕನು ತನ್ನ ಜೀವನದಲ್ಲಿ ಎಷ್ಟೇ ಕಷ್ಟವಿದ್ದರೂ ಮತ್ತೊಬ್ಬರ ಜೀವನದ ಖುಷಿ ಕ್ಷಣಗಳನ್ನು ಸೆರೆ ಹಿಡಿಯುತ್ತಾನೆ. ತಾನು ನೋವಿನಲ್ಲಿದ್ದರೂ ಮತ್ತೊಬ್ಬರ ಫೋಟೋ ತೆಗೆಯುವಾಗ ನಗಲು ಹೇಳುತ್ತಾನೆ. ಪ್ರಕೃತಿಯಲ್ಲಿ ನೋಡಿ ನಡೆಯುವ ವಿಸ್ಮಯ ಸಂಗತಿಗಳನ್ನು ಕಷ್ಟಪಟ್ಟು ಸೆರೆ ಹಿಡಿಯುತ್ತಾನೆ ಎಂದು ಛಾಯಾಗ್ರಾಹಕರ ಕಾರ್ಯಕ್ಕೆ ಶ್ಲಾಘನೆ ಮಾಡಿದ್ದಾರೆ. ಜೀವನ ಛಾಯೆ ಕವಿತೆಯಲ್ಲಿ ಬದುಕು ಅಳಿಯಬಹುದು, ಆದರೆ ಬದುಕಿದ್ದಾಗ ತೆಗೆದ ಭಾವಚಿತ್ರ ನೆನಪಿನಂಗಳದಲ್ಲಿ ಸದಾ ಹೃದಯಕ್ಕೆ ಹತ್ತಿರವಾಗಿರುತ್ತದೆ. ಬರೆದ ಚಿತ್ರ ಮಾಸಬಹುದು, ಆದರೆ ತೆಗೆದ ಚಿತ್ರ ಮಾಸಲಾರದು, ಅಜರಾಮರವಾಗಿರುತ್ತದೆ ಎಂದು ವರ್ಣಿಸಲಾಗಿದೆ. ಛಾಯಾಗ್ರಾಹಕನು ಕಲೆಗಾರನಾಗಿರಬೇಕು, ಹವ್ಯಾಸಿಯಾಗಿರಬೇಕು, ಕ್ರಿಯಾಶೀಲನಾಗಿರಬೇಕು, ತಾಳ್ಮೆಯಿಂದ ಇರಬೇಕು, ಆಸಕ್ತಿದಾಯಕನಾಗಿರಬೇಕು, ಎದೆಗಾರನಾಗಿರಬೇಕು, ಸಹನ ಗುಣದವನಾಗಿರಬೇಕು, ಸ್ಪರ್ಧಾ ಮನೋಭಾವದವನಾಗಿರಬೇಕು, ಉತ್ಸಾಹಿಯಾಗಿರಬೇಕು ಎಂದು ಛಾಯಾಗ್ರಾಹಕರ ಗುಣ ಧರ್ಮಗಳನ್ನು ಹೇಳಲಾಗಿದೆ. ಕ್ಯಾಮೆರಾ ಬೆಳಕು ಪದ್ಯದಲ್ಲಿ ಇಲ್ಲದಿದ್ದರೆ ನೀನು ನಾನಾಗುವೇನೆ ನಾನು, ಮನೆ ಮನಕ್ಕೂ ನೀನು ಬೇಕು, ದಿವ್ಯ ದೃಷ್ಟಿಗೆ ಸತ್ಯ ಸೃಷ್ಟಿಗೆ, ಬದುಕ ಬಣ್ಣಕ್ಕೆ ಭವದ ನಂಬಿಕೆಗೆ ನೀನು ಬೇಕು ಎಂದು ಕ್ಯಾಮೆರಾದ ಅವಶ್ಯಕತೆಯನ್ನು ವರ್ಣಿಸಲಾಗಿದೆ. ಛಾಯಾಗ್ರಹಣ ಕವನದಲ್ಲಿ ಇದು ಕೆಲವರಿಗೆ ಬಿಡುವಿನ ಹವ್ಯಾಸ, ಕೆಲವರಿಗೆ ಜೀವನೋಪಾಯ ಅಭ್ಯಾಸ. ಸುಂದರ ಚಿತ್ರಗಳನ್ನು ಸೆರೆಹಿಡಿದು ಜನರ ಮನಸ್ಸಿನಲ್ಲಿ ಸಂತಸ ಮೂಡಿಸುವ ಛಾಯಾಗ್ರಾಹಕರು ಮಾಡುವ ಸಾಹಸ ಕಾಣುವುದಿಲ್ಲ ಎಂದು ವರ್ಣಿಸಲಾಗಿದೆ. ಗುಲಾಂ ಮುಂತಾಕಾರ್ ಅವರ ವರ್ಣನೆ ಪ್ರಶಂಸೆಯನ್ನು ನಾವು ಈ ಪುಸ್ತಕದಲ್ಲಿ ಕಾಣಬಹುದು. ಎಚ್ಚರದಿಂದಿರಬೇಕು ಛಾಯಾಗ್ರಾಹಕರು ಎಂಬ ಕವಿತೆಯಲ್ಲಿ ಛಾಯಾಗ್ರಾಹಕರು ಹೇಗೆ ಎಚ್ಚರದಿಂದ ಇರಬೇಕು ಎಂಬುದನ್ನು ಹೇಳಿದ್ದಾರೆ.
ಅಜ್ಜಿಯ ಭಾವದಲೆಗಳು ಕವನದಲ್ಲಿ ಮಾಂಗಲ್ಯ ಧರಿಸಿ ಜೊತೆಗೂಡಿ ಮುಪ್ಪಿನವರೆಗೂ ಬಂದಿರುವವರೇ ಧನ್ಯರು. ವರ್ಷದೊಳಗೆ ವಿಚ್ಛೇದನಕ್ಕೆ ಒಳಗಾಗುವವರು ಏನೇ ಸಾಧಿಸಿದರೂ ಶೂನ್ಯ ಎಂದು ದಾಂಪತ್ಯದ ಮಹತ್ವವನ್ನು ಹೇಳಲಾಗಿದೆ. ಕಲೆಗಾರ ಕವಿತೆಯಲ್ಲಿ ದೃಶ್ಯಕ್ಕೆ ಜೀವ ತುಂಬುವ, ಎಲ್ಲ ಕ್ಷೇತ್ರಕ್ಕೂ ಅವಶ್ಯವಾಗಿರುವ ಇತಿಹಾಸ ನೆನಪಿಸುವ, ಜ್ಞಾನ ತುಂಬುವ ನಮ್ಮ ಕಲೆಗಾರ ಛಾಯಾಗ್ರಾಹಕ. ಮ್ಯಾಗಝೀನ್ ಕವರ್ಗಳಲ್ಲಿ, ದೂರದರ್ಶನ ಜಾಹೀರಾತುಗಳಲ್ಲಿ, ಶುಭಾಶಯ ಪತ್ರಗಳಲ್ಲಿ, ಪಂಚಾಂಗದ ಕ್ಯಾಲೆಂಡರ್ಗಳಲ್ಲಿ, ಎಲ್ಲ ಕಡೆಗಳಲ್ಲಿ ಇವನದೇ ಕೈಚಳಕ ಎಂದು ಛಾಯಾಗ್ರಾಹಕನನ್ನು ಹೊಗಳಲಾಗಿದೆ. ಛಾಯಾಗ್ರಾಹಕನ ಸ್ವಗತ ಕವಿತೆಯಲ್ಲಿ ತನ್ನ ಮನೆಯ ಎಲ್ಲ ನೋವು ನುಂಗಿ ಕ್ಯಾಮೆರಾ ಕ್ಲಿಕ್ಕಿಸುತ್ತಾ ನಮ್ಮ ನಿಮ್ಮ ಮನೆಯ ತೇರನ್ನು ಎಳೆಸುತ್ತಾನೆ. ತನ್ನ ಮನೆಯ ಹರ್ಷವನ್ನು ಬಿಟ್ಟು ನಿಮ್ಮ ಹರ್ಷಕ್ಕೆ ಓಡಿ ಬರುತ್ತಾನೆ. ಬಯಲು ಸಮಾರಂಭ, ಉರಿ ಬಿಸಿಲು, ಹೋಮ ಹವನಗಳ ಬಿಸಿ ಹೊಗೆಯಲ್ಲಿ ಅಚ್ಚಳಿಯದ ಚಿತ್ರ ತೆಗೆಯುತ್ತಾನೆ. ಪ್ರತಿ ಗಳಿಗೆಯನ್ನು ಹಿಡಿದು ಅಚ್ಚಳಿಯದ ವರ್ಣಮಯ ಭಿತ್ತಿ ಕಟ್ಟಿ ಕೊಡುವವನೇ ಛಾಯಾಗ್ರಾಹಕ ಎಂದು ಗುಣಗಾನ ಮಾಡಲಾಗಿದೆ. ಫೋಟೋಗ್ರಾಫರ್ನ ತಪ್ಪೇನು ಎಂಬ ಕವನದಲ್ಲಿ ಛಾಯಾಗ್ರಾಹಕ ಚಿತ್ರಕಾರನಲ್ಲ, ಬ್ರಷ್ ಹಿಡಿದು ಬಣ್ಣ ಹಚ್ಚುವುದಿಲ್ಲ, ಆದರೂ ಚಿತ್ರ ಸುಂದರಗೊಳಿಸಬಲ್ಲ. ಇದ್ದದ್ದು ಇದ್ದಂತೆ ಕಂಡರೆ ಫೋಟೋಗ್ರಾಫರ್ ತಪ್ಪೇನು ಎಂದು ಕೇಳಿದ್ದಾರೆ. ಒಟ್ಟಾರೆಯಾಗಿ ಇದೊಂದು ಉತ್ತಮವಾದ ಕೃತಿಯಾಗಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀ ರೇವಣಸಿದ್ದಯ್ಯ ಹಿರೇಮಠ್ ಅವರ ಶ್ರೀ ಗುರು ವಚನಾಮೃತ ಹಾಗೂ ವೀರಶೆಟ್ಟಿ ಎಂ ಪಾಟೀಲ್ ಅವರ ಫೋಟೋಗ್ರಾಫಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಗೋದಾವರಿ ತುರಂಗ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.